ಹಾಯ್, ನಮಸ್ಕಾರ ಎಲ್ರಿಗೂ.
ಹಣ ಬಂದ, ಹಣ ಬಂದ, ಹಣ.
ಮತ್ತೊಮ್ಮೆ Kannada Tech World ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಯಾರ್ಯಾರು ಈ ಚಾನಲ್ನ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಗಂಟೆನೂ ಒಂದು ಸಲ ಬಾರಿಸ್ಬೇಡಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಯಾರ್ಯಾರು ಹಿಂದಿನ ವೀಡಿಯೋಸ್ ನೋಡಿಲ್ವೋ ಒಂದ್ಸಲ ಅದು ಎರಡು ವೀಡಿಯೋಸ್ನ ಹೋಗಿ ನೋಡ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋ ಬಂದು ನಿಮ್ಮ ಸ್ಕ್ರೀನ್ ಮೇಲೆ, ನಿಮ್ಮ ಸ್ಕ್ರೀನ್ ಆಫ್ ಆಗಿದ್ರೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ವಾಟ್ಸಪ್ ಇಲ್ಲ ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಆ್ಯಪ್ದು ನೋಟಿಫಿಕೇಷನ್ ಬಂದರೂ ಆ ಆ್ಯಪ್ ಐಕಾನ್ ಬರೋ ಥರ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಇವಾಗ ನೋಡ್ತಾ ಇದ್ದೀರಲ್ವ, ಈ ವಿಡಿಯೋದಲ್ಲಿ ಶೋ ಆಗ್ತಾ ಇದೆಯಲ್ವ ವಾಟ್ಸಪ್ದು ಐಕಾನ್, ಅದು ಬರೋದಕ್ಕೆ ನಾವೇನೇನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಈ ವಿಡಿಯೋ ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ. ಫಸ್ಟು ಪ್ಲೇಸ್ಟೋರಿಗೆ ಹೋಗಿ ಅದರಲ್ಲಿ ನೋಟಿಫೈ ಬಡ್ಡಿ ಅನ್ನೋ ಒಂದು ಆ್ಯಪ್ ಇದೆ. ಅದನ್ನು ಮೊದಲು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ವಿಡಿಯೋದಲ್ಲಿ ನಾನು ಯಾವ್ಯಾವ ಪರ್ಮಿಷನಿಗೆ ಆ್ಯಕ್ಸಸ್ ಕೊಟ್ಟಿದ್ದೀನಲ್ವ, ಆ ಪರ್ಮಿಷನ್ಗಳಿಗೆ ಮಾತ್ರ ಆ್ಯಕ್ಸಸ್ ಕೊಡಿ. ಅದು ಬಿಟ್ಟು ಬೇರೆ ಯಾವ ಪರ್ಮಿಷನ್ಗೂ ಆ್ಯಕ್ಸಸ್ ಕೊಡೋದಕ್ಕೆ ಹೋಗಬೇಡಿ. ಯಾವ ಆ್ಯಪ್ದು ಐಕಾನ್ ನಿಮ್ಮ ಸ್ಕ್ರೀನ್ ಮೇಲೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ಆ ಆ್ಯಪನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನು ಅಲೋ ಕೊಡಿ. ನಿಮಗಲ್ಲಿ ಈ ಲಿಸ್ಟಲ್ಲಿ ಸಿಕ್ಕಿಲ್ಲ ಅಂತಂದರೆ ಜಸ್ಟ್ ಅಲ್ಲಿ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಎಲ್ಲ ಆ್ಯಪ್ಗಳು ಕೂಡ ಸಿಗುತ್ತೆ. ಸೊ ಫಸ್ಟು ಆ್ಯಪನ್ನು ಹುಡುಕಿ, ಅದಾದಮೇಲೆ ಅದು ಎಲ್ಲದನ್ನು ಕೂಡ ಟರ್ನ್ ಆನ್ ಮಾಡಿ ಅಲೋ ಕೊಡಿ. ಹಾಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ, ಅಲ್ಲಿ ನಿಮಗೆ ಶೋ ಆ್ಯಪ್ ಐಕಾನ್ LED ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ನೀವು.
ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಆನ್ ಆಗಲ್ಲ, ಅದು ಈ ಥರ ಕಾಣಿಸುತ್ತೆ ನಿಮಗೆ. ನೆಕ್ಸ್ಟ್ ನೀವು ಒಂದು 30 ಸೆಕೆಂಡ್ ಒಂದು ಆ್ಯಡನ್ನು ನೋಡಬೇಕಾಗತ್ತೆ. ಆ ಆ್ಯಡನ್ನು ನೋಡಿದ್ರೆ ನಿಮಗೆ ಈ ಆ್ಯಪ್ದು ಆ್ಯಕ್ಸೆಸ್ ಫುಲ್ ಫ್ರೀಯಾಗಿ ಸಿಗುತ್ತೆ. ಸೊ ಆ 30 ಸೆಕೆಂಡ್ ಆ್ಯಡನ್ನು ಫಸ್ಟ್ ಕಂಪ್ಲೀಟ್ ಮಾಡಿ, ಅದಾದಮೇಲೆ ನೆಕ್ಸ್ಟ್ ಬ್ಯಾಕ್ ಬಂದು ಮತ್ತೊಂದು ಸಲ ಅದ್ರ ಮೇಲೆ ಕ್ಲಿಕ್ ಮಾಡಿ, ಆವಾಗ ಅದು ಟರ್ನ್ ಆನ್ ಆಗುತ್ತೆ. ಈ ಥರನೇ ಇವಾಗ ನೋಡ್ತಾ ಇದ್ದೀರಲ್ವ, ಇದೇ ಥರ ಟರ್ನ್ ಆನ್ ಆಗುತ್ತೆ ಅದು. ನೀವು ನೆಕ್ಸ್ಟ್ ನೀವು ನಿಮಗೆ ಆ ಆ್ಯಪ್ ಐಕಾನು ಯಾವ ಶೇಪಲ್ಲಿ ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇವಾಗ ನಾನು ಇಲ್ಲಿ ಸರ್ಕಲ್ ಶೇಪನ್ನು ಸೆಲೆಕ್ಟ್ ಮಾಡಿದ್ದೀನಲ್ವ, ಅದೇ ಥರ ನೀವು ನಿಮಗೆ ಇಲ್ಲಿ ಕಾಣೋ ಇಷ್ಟು ಶೇಪಲ್ಲಿ ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಆ ಐಕಾನ್ ಸೈಜನ್ನು ಸೆಟ್ ಮಾಡಿ. ಇವಾಗ ನಿಮಗೆ ತುಂಬ ದೊಡ್ಡ ಸೈಜ್ ಬೇಕು ಅಂತಂದರೆ ಇವಾಗ 160, 180 ಇಲ್ಲ 200 ಇಷ್ಟು ಸೆಟ್ ಮಾಡಿ. ಇಲ್ಲ ನಾರ್ಮಲ್ ಸಾಕು ಅಂತಂದರೆ ನಾನು 130 ಸೆಟ್ ಮಾಡಿದ್ದೀನಲ್ವ, ಸೇಮ್ ನೀವು ಕೂಡ 130ನೇ ಸೆಟ್ ಮಾಡ್ಬೋದು. ಅದಾದಮೇಲೆ ನಿಮಗೆ ನಿಮ್ಮ ಸ್ಕ್ರೀನ್ ಮೇಲ್ಗಡೆ ಯಾವ ಸೈಡ್ ಬರಬೇಕು ಆ ಶೇಪ್ ಅನ್ನೋದನ್ನು ನೀವೇ ಇಲ್ಲಿ ಸೆಟ್ ಮಾಡ್ಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲ್ಗಡೆ ನೀವು ಪ್ರೆಸ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡ್ಬೋದು. ಆ ಕಡೆ ಬೇಕು, ಯಾವ ಕಾರ್ನರಲ್ಲಿ ಬೇಕು, ಮಿಡಲ್ ಸ್ಕ್ರೀನ್ ಬೇಕು, ಎಲ್ಲಿ ಬೇಕು ಅನ್ನೋದನ್ನು ಈ ಥರ ನೀವು ಸೆಟ್ ಮಾಡ್ಕೋಬೋದು. ಇಷ್ಟು ಮಾಡಿದ್ರೆ ಮುಗೀತು. ನೋಡ್ತಾ ಇದ್ದೀರಲ್ವ, ಈ ಥರನೇ ನಿಮ್ಮ ಆ್ಯಪ್ ಐಕಾನು ನಿಮ್ಮ ಸ್ಕ್ರೀನ್ ಮೇಲ್ಗಡೆ ಬ್ಲಿಂಕ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಸಲ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ. ಇನ್ನು ಹಿಂದಿನ ವೀಡಿಯೋಸನ್ನು ನೋಡಿ, ಯಾರ್ಯಾರು ನೋಡಿಲ್ವೋ ಆದಷ್ಟು ಆ ವೀಡಿಯೋಸನ್ನು ನೋಡಿಬಿಡಿ. ನೆಕ್ಸ್ಟ್ ಟೈಮ್ ಮತ್ತು ಇದೇ ಥರದ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you.